ಸರ್ಕಾರಕ್ಕೆ ಇದು ಬಹಳ ಮುಜುಗರ ತರುವಂತ ಸಂಗತಿ ಕೂಡ ಹೌದು. ಈಗ ಒಬ್ಬೊಬ್ಬರೇ ಬಿಜೆಪಿ ನಾಯಕರುಗಳು ಇದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರಿಂದ ನನ್ನ ತೆರಿಗೆ ನನ್ನ ಹಕ್ಕು ಅಂತ ನಾಟಕ ಮಾಡ್ತಿದ್ರಲ್ಲ, ಎದೆ ತಟ್ಕೊಂಡು ನಾಟಕ ಮಾಡ್ತಾರೆ ಇವರೆಲ್ಲ. ಈಗ ನಮ್ಮ ತೆರಿಗೆ ದುಡ್ಡನ್ನು ತೆಗೆದುಕೊಂಡು ಹೋಗಿ ಯಾಕೆ? ಹೌದು, ಪ್ರಶ್ನೆ ಇದು. ಇವ್ರಿಗೇನ್ ನೈತಿಕತೆ ಇದೆ ಮೊನ್ನೆ ಎಲ್ಲ ಹೋಗಿ ದೆಹಲಿಗೆ ಹೋಗಿ ಈ ತರದ ಪ್ರೊಟೆಸ್ಟ್ ಮಾಡಿ ಬರೋದಕ್ಕೆ ಅನ್ನುವಂಥ ಪ್ರಶ್ನೆ ಮೂಡುತ್ತೆ. ಮೊನ್ನೆ ಸರ್ಕಾರ ಹೋಗಿ ಅಲ್ಲಿ ಪ್ರೊಟೆಸ್ಟ್ ಮಾಡಿದಂಥ ಸಂದರ್ಭದಲ್ಲಿ ಹೌದಪ್ಪ ಒಬ್ಬರಾದ್ರೂ ಗಟ್ಟಿ ಧ್ವನಿಲಿ ಇದನ್ನ ಕೇಳುವಂತ ಧೈರ್ಯ ಮಾಡಿದ್ರಲ್ಲ ಅಂತಹ ಭಾವನೆ ಜನರಲ್ ಸಹಜವಾಗಿ ಬಂದಿತ್ತು. ಬಟ್ ಇದೆಲ್ಲ ನಾಟಕನ ಇವ್ರದ್ದು? ಇಲ್ಲಿ ನೋಡಿದ್ರೆ ಕೇರಳದ ಪಕ್ಕದ ರಾಜ್ಯದ ಅನಾಹುತ ಆದ್ರೆ ನಮ್ಮ ರಾಜ್ಯದಿಂದ ಹದಿನೈದು ಲಕ್ಷ ಕೊಡ್ತೀರಾ. ಮತ್ತೆ ಎಷ್ಟು ದುರ ಅಂದ್ರೆ ಒಂದು ದೌರ್ಭಾಗ್ಯ ಅನ್ಬೇಕು ಅಥವಾ ಇದನ್ನ ಒಂದು ಯಾವ ರೀತಿಯಾಗಿ ನಾಟಕೀಯ ಅಂತ ಅನ್ಬೇಕು ಗೊತ್ತಿಲ್ಲ. ಯಾಕೆ ಅಂತ ಅಂದ್ರೆ ನಮ್ಮ ರಾಜ್ಯದಲ್ಲಿ ಆನೆ ತುಳಿತಕ್ಕೇನಾದ್ರು ಮೃತಪಟ್ರೆ ಕೊಡೋದು ಐದು ಲಕ್ಷ, ಆನೆ ದಾಳಿ ಆದ್ರೆ ಮೂರಿತ್ತು, ಅದನ್ನ ಈಗ ಐದು ಲಕ್ಷ ಮಾಡಿದ್ರೆ ಅದಕ್ಕೂ ಬಹಳ ಅಲಿಬೇಕು. ಕುಮಾರಸ್ವಾಮಿ ಅವರು ಅದೇ ವಿಚಾರ ಹೇಳಿದ್ದಾರೆ. ಈಗ ಮೊನ್ನೆ ಕೊಡಗು ಸಕಲೇಶ್ಪುರದಲ್ಲಿ ಎಷ್ಟೆಷ್ಟು ಅನಾಹುತ ಆಗಿದೆಯಲ್ಲ, ಅವರೆಲ್ಲ ಬಹಳ ಪರದಾಡ್ತಾ ಇದ್ದಾರೆ. ನಮ್ಮ ರಾಜ್ಯದವ್ರ ಸತ್ರನೇ ಕೊಡೋದು ಐದು ಲಕ್ಷ, ಪಕ್ಕದ ರಾಜ್ಯಕ್ಕೆ ಹೋಗಿ ಹದಿನೈದು ಲಕ್ಷ ಇವ್ರು ಕೊಟ್ಟಿದಾರಲ್ಲ, ಅದು ಅವ್ರ ಸಂಸದರು ಹೇಳಿದ್ರು ಅಂತ ಹೇಳಿ ಇದು ಯಾವ ರೀತಿಯಾದಂಥ ನಿರ್ಧಾರ, ಇದು ಯಾವ ರೀತಿಯಾದಂಥ ಆಡಳಿತ ನಡೆಸೋದು ಅನ್ನುವಂಥ ಪ್ರಶ್ನೆ ಸಹಜವಾಗಿ ಈಗ ಜನರಲ್ ಮೂಡ್ತಾ ಇರುವಂತ ಸಂದರ್ಭ ಇದು. ಆಮೇಲೆ ಗೊತ್ತಿಲ್ಲ, ಇದು Rahul Gandhi ಅವರಿಗಾದ್ರೂ ವಿವೇಚನೆಗೆ ಇರ್ಬೇಕಲ್ವಾ, ಇದು ಪಕ್ಕದ ರಾಜ್ಯದಲ್ಲಿ ಹೋಗ್ಬಿಟ್ಟು ಹದಿನೈದು ಲಕ್ಷ ರೂಪಾಯಿ ಕೇಳ್ತಾ ಇದ್ದೀರಾ ಅಂತ ಅಂದ್ರೆ ಓಕೆನಪ್ಪ, ಅವ್ರು ಏನೋ ಕೇಳಿದಾರೆ, ಓಕೆ, ಅದು ಕೊಡಕ್ ಬರುತ್ತಾ, ಕೊಟ್ರೆ ಇಲ್ಲೇನ್ ಸಮಸ್ಯೆ ಆಗುತ್ತೆ, ಈ ಬರದ್ ಸಂದರ್ಭದಲ್ಲಿ ಹಿಂಗ್ ಕೊಡಕ್ ಸಾಧ್ಯನಾ? ಇದನ್ನಾದ್ರೂ ಸರ್ಕಾರ ವಿವೇಚನೆಗೆ ಬಿಟ್ಟಿದ್ದಲ್ವಾ ಇದು ಸಂಗತಿ. ಇವ್ರ ವಿವೇಚನೆ ಇಷ್ಟೇನಾ ಹಂಗಾದ್ರೆ? ಕೇಳೋಕ್ಕೂ ಹದಿನೈದು ಲಕ್ಷ ಕೊಡ್ತಾರೆ ಅಂತ ಅಂದ್ರೆ ಯಾವುದೇ ರಾಷ್ಟ್ರೀಯ ಪಕ್ಷಗಳಾಗ್ಲಿ ಹೈಕಮಾಂಡ್ ಹೇಳಿದಂತ ಸಂದರ್ಭದಲ್ಲಿ ಇವ್ರು ಹೇಗೆ ವರ್ತಿಸ್ತಾರೆ ಅನ್ನುವಂಥದ್ದಕ್ಕೆ ಅದು ಬಿಜೆಪಿನೂ ಹೊರತಲ್ಲ, ಕಾಂಗ್ರೆಸ್ನೂ ಹೊರತಲ್ಲ ಅನ್ನುವಂಥದ್ದಕ್ಕೆ ಇದೊಂದು ಉದಾಹರಣೆ ಅಷ್ಟೇ. ಇದು ಇವ್ರು ಬಹಳ ಬಿಜೆಪಿಯವರು ಹೈಕಮಾಂಡ್ ಹೇಳಿದ್ರೆ ಹಿಂಗಂತ ಹಂಗಂತ ಹೇಳ್ತೀರಲ್ಲ, ನಿಮ್ಮ ಹೈಕಮಾಂಡ್ ಮಾಡಿದ್ರೆ ನೀವೇನಪ್ಪ ತೆಗೆದುಕೊಳ್ಳುವಂತ ನಿರ್ಧಾರ ಅನ್ನೋ ಪ್ರಶ್ನೆ ಮೂಡುತ್ತೆ.